ಸರ್, ಇವಾಗ ರೈಟ್ ನಾವು ನಿಮ್ಮ ಹತ್ರ ಬರುವಂತ ಪ್ರಾಜೆಕ್ಟ್ಸ್ಗಳು ಹೇಗೆ ಕತೆಗಳಲ್ಲಾಗ್ಲಿ ಅಥವಾ ಪೇಮೆಂಟ್ ಅಲ್ಲಾಗ್ಲಿ ಹೆಂಗೆ ನಿಮ್ಮ ಹತ್ರ ಚೌಕಾಸಿ ಮಾಡ್ತಾರೆ? ಯಾವ ತರ ಇದು ಬೇಡ ಒಂಚೂರು ಕಡಿಮೆ ಮಾಡ್ಕೊಡಿ, ಒಂದ್ ವಾರ ಶೂಟಿಂಗ್ ಇರುತ್ತೆ, ಇಲ್ಲ 2 ದಿನದಲ್ಲಿ ಮುಗ್ದೋಗ್ಬಿಡತ್ತೆ, ಯಾವ ತರದ ನಡೆಯುತ್ತೆ ಬಿಸ್ನೆಸ್?
ಅದೇ ಮೇಡಮ್, ಇದು ಆ್ಯಕ್ಚುಲಿ ಸಿನಿಮಾ ಪೇಮೆಂಟ್ಗಳು ಹೆಂಗೆ ಆಗುತ್ತಂದ್ರೆ ನಂಬರ್ ಆಫ್ ಡೇ, ಎಷ್ಟು ಡೇಸ್ ಬರುತ್ತೆ ಅದ್ರ ಮೇಲೆ ಇರುತ್ತೆ. ಇನ್ನೊಂದು ದೊಡ್ಡ ದೊಡ್ಡ ಪ್ರೊಡಕ್ಷನ್ಗಳು ಏನು ಮಾಡುತ್ತೆ, ನಂಬರ್ ಡೇ ಜಾಸ್ತಿ ಇದೆ, ಡೇಸ್ ಜಾಸ್ತಿ ಇದೆ ಅಂದರೆ ಪ್ಯಾಕೇಜ್ ಮಾತಾಡ್ಬಿಡ್ತಾರೆ. ಲಮ್ಸಮ್ ಒಂದು ಅಮೌಂಟ್ ಕೊಡ್ತೀವಿ, ಇಷ್ಟು ಅಮೌಂಟಲ್ಲಿ ನೀನು ಇಷ್ಟು ಡೇ ಯಾವಾಗ ಕರೆದ್ರು ಬಂದು ಮಾಡಬೇಕು ಅಂತ ಒಂದು ಮಾತುಕತೆ ಆಗ್ಬಿಡುತ್ತೆ. ಇನ್ನೊಂದೇನಾಗುತ್ತೆ, ಈಗ ಬೇರೆ ಬೇರೆ ನಟರುಗಳು ವ್ಯವಹಾರ ಗೊತ್ತಿರೋರು, ಇಲ್ಲಪ್ಪ ಒಂದು ದಿನಕ್ಕೆ ಇಷ್ಟು ಕೊಡು, ಒಂದು ದಿನಕ್ಕೆ ಇಷ್ಟು ಕೊಡು ಅಂತ ಆಗುತ್ತೆ. ಆಮೇಲೆ ಕಡಿಮೆ 2 ದಿನ ಇದೆ ಅಂದ್ರೆ ಸ್ವಲ್ಪ ಜಾಸ್ತಿ ಕೊಡು, ದಿನಗಳು ಜಾಸ್ತಿ ಇದೆ ಕಡಿಮೆ ಕೊಡು ಅಂತ ಅಡ್ಜಸ್ಟ್ಮೆಂಟಲ್ಲಿ ಆಗುತ್ತೆ. ಬಟ್ ಅದೆಲ್ಲವನ್ನೂ ಮೀರಿ ನಮ್ಮ ಚಿತ್ರರಂಗ, ನಾವು ಎಕ್ಸ್ಪೆಷಲ್ ಕನ್ನಡ ಚಿತ್ರರಂಗದ ಏನಾಗಿದೆ ಮೇಡಮ್, ಅದು ಸಂಭಾವನೆದು ಕಲಾವಿದರ ಮಧ್ಯೆ ಮತ್ತು ನಿರ್ಮಾಪಕರ ಮಧ್ಯೆ ಯಾವಾಗಲೂ ಅದು ಗುದ್ದಾಟ ಇದ್ದೇ ಇದೆ. ಅದು ಸರಿ ಹೋಗಲ್ಲ. ಯಾಕೆ ಸರಿ ಹೋಗಲ್ಲ ಅಂತಂದ್ರೆ ನಮ್ಮ ಮಾರ್ಕೆಟ್ ದೊಡ್ಡದಾಗಿ ಬೆಳಿಬೇಕು. ಕನ್ನಡದ ಸಿನಿಮಾಗಳು ಚೆನ್ನಾಗಿ ಬೆಳೆದು OTTಯಲ್ಲಿ ಒಳ್ಳೆ ಸೇಲ್ ಮಾರ್ಕೆಟ್ ಆಗಕ್ಕೆ ಶುರು ಆಯ್ತು ಅಂದ್ರೆ ಖಂಡಿತ ಅವರು ಕೊಡ್ತಾರೆ. ಬಟ್ ನಾವು ಬಯಸ್ಬೋದು, ಬಟ್ ಅದು ಆಗ್ತಾ ಇಲ್ಲ.
ಈಗ ಈ ಮಾರ್ಕೆಟ್ ಮೇಲ್ ಬರೋದಕ್ಕೆ ಅದು ಜಸ್ಟ್ ಒಂದು ಮಾತು ಅಷ್ಟೇ, ಅಂದ್ರೆ ನಾವು ಹೇಳಿದ ತಕ್ಷಣ ಏನೋ ಜಾದು ಅಥವಾ ಮ್ಯಾಜಿಕ್ ಆಗ್ಬಿಡಲ್ಲ. ಯಾವ ತರದ ಚೇಂಜಸ್ ತಂದ್ರೆ ಆಗುತ್ತೆ ಸರ್ ಇದು?
ಮತ್ತು ಅಲ್ಟಿಮೇಟ್ ವಾಪಸ್ ನಾನು ಅಲ್ಲಿಗೆ ಬರ್ತೀನಿ. ಎಲ್ಲಿಗೆ? ನಮ್ಮ ಸಿನಿಮಾ ಕಂಟೆಂಟ್ ಇದೆಯಲ್ಲ ಮೇಡಮ್, ಮೂಲ ನಮ್ಮ ಜಿಯೋಗ್ರಫಿ ಇದೆ. ಅಂದ್ರೆ ನೋಡಿ, ಈಗ ಒಂದು ಸಿನಿಮಾ ಒಂದು ಕತೆ ಇರುತ್ತೆ. ಒಂದು ಕತೆ ನಾರ್ತ್ ಕರ್ನಾಟಕದ ಕತೆ ನಾವು ಮಾಡ್ತೀವಿ ಅಂದ್ರೆ ನಾರ್ತ್ ಕರ್ನಾಟಕ ಹೋಗಿ ಮಾಡ್ಬೇಕು ನೀವು. ಆ ಭೂಮಿಯ, ಆ ಜಾಗ, ಆ ಜನರ ಭಾಷೆ, ಆ ಜನರ ನಟರುಗಳನ್ನ, ಆ ಥರದ್ದೊಂದು ಜಿಯೋಗ್ರಫಿ ಹಿಡ್ಕೊಂಡು. ಕಾಂತಾರ ಏನು ಕಿಟ್ಟಾಗತ್ತಂದ್ರೆ ಅದು ತನ್ನ ಜಿಯೋಗ್ರಫಿ ಹೇಳುತ್ತೆ, ಅಲ್ಲಿಗೆ ಹೋಗುತ್ತದು, ಅದರ ಭಾಷೆ ಹೇಳುತ್ತೆ, ಅದರ ನೆಲದ ಗುರುತು ಹೇಳುತ್ತೆ.
ಹೌದು, ಅಲ್ಲಿಗೆ ಹೋಗಿ.
KGF ಯಾಕೆ ಹಿಟ್ಟಾಗುತ್ತೆ ಅಂದ್ರೆ KGF ಒಂದು ಬ್ಯಾಕ್ಗ್ರೌಂಡ್ ಇದೆ, ಅದು ಆ ಜಾಗಕ್ಕೆ ಹೋಗುತ್ತೆ, ಅದಕ್ಕೊಂದು ಜಿಯೋಗ್ರಫಿ ಹೇಳುತ್ತೆ, ಆ ಭೂಮಿ ಹೇಳುತ್ತೆ. ಹಾಗೆ ಪ್ರತಿಯೊಬ್ಬ ಸಿನಿಮಾ ಮಾಡೋನು ಆ ಜಾಗಕ್ಕೆ ಹೋಗಲ್ಲ, ಸೆಟ್ ಹಾಕ್ತಾರೆ, CGಯಲ್ಲಿ ತೋರ್ಸಕ್ ಹೋಗ್ತಾರೆ, ಅದು ಸಮಸ್ಯೆ. ಮತ್ತೆ ಆ ನೆಲದ ಸ್ಟಡಿ ಇಲ್ಲ ನಮ್ಮಲ್ಲಿ, ಅದರ ಹುಡುಕಾಟ ಇಲ್ಲ ನಮ್ಮಲ್ಲಿ. ಹುಡುಕಾಟ ಮಾಡ್ಬೇಕು, ಕುತ್ಕೋಬೇಕು ನೀವು. ಮರಾಠಿಯಲ್ಲಿ ಸಿನಿಮಾಗಳು ನೋಡಿ ನೀವು, ನನಗೆ ಆಶ್ಚರ್ಯ ಆಗುತ್ತೆ ಮೇಡಮ್, ಎಷ್ಟು ನ್ಯಾಚುರಲ್ ಆಗಿ ಮಾಡ್ತಾರೆ ಮತ್ತೆ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದ್ರೆ ಮೇಡಮ್, ಕಡಿಮೆ ಬಜೆಟಿನ ಸಿನಿಮಾಗಳು ಅದ್ಭುತ.
ನ್ಯಾಚುರಲ್ ಆಗಿ.
ನಮ್ಮಷ್ಟು ದೊಡ್ಡ ಮಾರ್ಕೆಟ್ ಇಲ್ಲ ಅವ್ರು, ಪಾಪ ಮರಾಠಿ ಅವ್ರದ್ದು, ಆದ್ರೆ ಅದ್ಭುತವಾಗಿ ಮಾಡ್ತಾರೆ. ನನಗೆ ಅಲ್ಲಿ ಸಿನಿಮಾಗಳು ನೋಡ್ತೀನಲ್ಲ ನಾನು, ಯಾಕಂದ್ರೆ ಸ್ವಲ್ಪ ಬೆಳಗಾಂ ಹತ್ರ ಇರೋದ್ರಿಂದ ನನಗೆ ಮರಾಠಿ ಜಾಸ್ತಿ ಲಿಂಕ್ ನೋಡ್ತೀನಲ್ಲ, ಅದ್ಭುತವಾಗಿ ಸಿನಿಮಾಗಳು ಮಾಡ್ತಾರೆ. ಹಾಗಂತ ನಮ್ಮ ಕನ್ನಡದವ್ರು ಮಾಡಲ್ಲ ಅಂತಲ್ಲ, ಅದ್ಭುತಗಳು ಸಿನಿಮಾ ಮಾಡ್ತಾರೆ. ಆದ್ರೆ ಹುಡುಕಾಟ ಬೇಕು ಅಂತ, ಇನ್ನು ಡೀಪ್ ರಿಸರ್ಚ್ ಬೇಕು ಅಂತ, ಒಳಗಡೆ ಹೋಗಿ ಅದರ ಮೂಲಕ ಅದನ್ನ ಹಿಡಿದು ಕೂತ್ಕೊಂಡು ಕೆಲಸ ಮಾಡಿ ಒಳ್ಳೆ ಸಿನಿಮಾ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಇಂಡಸ್ಟ್ರಿಯನ್ನ ಮೇಲೆ ತರಬಹುದು. ಪ್ರಯತ್ನ ಮಾಡಬೇಕು.
ಸಿನಿಮಾ ಅಂತ ಬಂದಾಗ ನಾನು ಆಡಿಯನ್ಸ್ನ ನಾನು ಹೆಂಗ್ ಕನೆಕ್ಟ್ ಆಗ್ಬೇಕು, ನಾನು ಅವ್ರಿಗೆ ಹೆಂಗ್ ಹತ್ರ ಆಗ್ಬೇಕು, ಈ ತರದ ಯೋಚನೆಗಳು ನಿಮ್ಗೆ ಕಾಡಿದ್ದುಂಟಾ? ಅಥವಾ ಇದಕ್ಕೆ ಇಲ್ಲ ನಾನು ರೆಡಿ ಆಗ್ಬೇಕು ಇದಕ್ಕೆ ಅಂತ ರೆಡಿ ಆಗಿದ್ದಿದ್ಯಾ?
ಅದು ನೋಡಿ, ಹೀರೋಗಳು ಹಿಂಗೆ ಇರಬೇಕು, ಹಿಂಗೆ ನಟಿಸ್ಬೇಕು ಅನ್ನೋದು ತಪ್ಪು ಕಲ್ಪನೆ.
ಇವಾಗ ಹಂಗಿದೆಯಾ?
ಅದು ಹಿಂಗಿದೆ, ಅವ್ರು ಅವ್ರಾಗ್ಲೇ ಮಾಡ್ಕೊಂಡಿರೋ ಒಂದೊಂದು ಮಾನದಂಡ ಅದು.
ಆ ತರ ಮೈಂಡ್ ಸೆಟ್ ಯಾಕೆ ಹೊಸಬ್ರಿಗೆ ಅಥವಾ ಆ ಟ್ಯಾಲೆಂಟ್ಗೆ ಅವಕಾಶ ಇನ್ನ ಸಿಗ್ತಾ ಇಲ್ಲ?
ಇಲ್ಲ ಮೇಡಮ್, ಅಂದ್ರೆ ಟ್ಯಾಲೆಂಟೆಡ್ ಇರುವ ನಟರುಗಳಿಗೆ ಇವರು ಸಿನಿಮಾ ಮಾಡುವವರು ಗುರುತಿಸ್ತಾ ಇಲ್ಲ. ಸಿನಿಮಾ ಮಾಡೋ ಅದೇ ಪ್ರಾಬ್ಲಮ್ ಇರೋದು.
ಅದೇ ಪ್ರಾಬ್ಲಮ್.
ಅವ್ರನ್ನ ಗುರುತಿಸಿ ತಗೊಂಬರ್ಬೇಕು. ತಮಿಳಲ್ಲಿ, ಮರಾಠಿಯಲ್ಲಿ, ನಮ್ಮ ಬೇರೆ ಬೇರೆ ಭಾಷೆಗಳಲ್ಲಿ ಅಲ್ಲಿ ಅವರು ನಟನ ಸೌಂದರ್ಯ ನೋಡಲ್ಲ, ನಟನೆಯ ಸೌಂದರ್ಯ ನೋಡ್ತಾರೆ.
ನಟನೆಯ ಸೌಂದರ್ಯ.
ನೀ ಚೆನ್ನಾಗಿ ನಟಿಸ್ಬೇಕು ಅಂತ ನೋಡ್ತಾರೆ. ಅದಕ್ಕೆ ನಿಮಗೆ ಅದು ಜೀವ ತುಂಬುತ್ತೆ. ನಮ್ಮಲ್ಲಿ ಹಂಗಲ್ಲ, ನಟನ ಸೌಂದರ್ಯ ನೋಡೋಕೆ ಶುರು ಮಾಡ್ಬಿಡ್ತಾರೆ, ನಟನೆಯ ಸೌಂದರ್ಯ ಬಿಟ್ಟು ಬಿಡ್ತಾರೆ. ಅದು ಮಾಡಬಾರ್ದು. ಫಸ್ಟ್ ಸಿನಿಮಾಗೆ ಏನ್ ಬೇಕು, ಆ ಜೀವ ತುಂಬ್ತಿದ್ದಾನೆ ಆ ಪಾತ್ರಕ್ಕೆ, ಅದನ್ನ ನೋಡ್ರಿ. ಅದನ್ನ ನೋಡಲ್ಲ ನಮ್ಮಲ್ಲಿ. ಆ ಒಂದು ಕಾರಣಕ್ಕಾಗಿಯೇ ಅವಕಾಶಗಳು ನಮ್ಮಲ್ಲಿ ನಟರುಗಳಿಗೆ, ನಿಜವಾದ ನಟರುಗಳಿಗೆ ಅವಕಾಶಗಳು ಸಿಗ್ತವೆ. ಮತ್ತೆ ಈ ಸಿಕ್ಸ್ ಪ್ಯಾಕು, ಈ ಫಿಸಿಕಲ್ ಫಿಟ್ಟು ಇದೆಲ್ಲ ಓಕೆ, ಒಂದ್ ಹಂತಕ್ಕೆ ನೋಡೋಕ್ಕೆ ಚೆನ್ನಾಗಿರುತ್ತೆ. ಬಟ್ ಏನಂದ್ರೆ ಈ ಫಿಸಿಕ್ಕಿಗೆ, ಈ ಸೌಂದರ್ಯಕ್ಕೆ ಮಹತ್ವ ಕೊಟ್ಟಷ್ಟು ಅವ್ನು ನಟನೆ ಕೊಡಲ್ಲ, ಇದು ಸ್ಟಡಿನೇ ಮಾಡಲ್ಲ ಅವನು. ನಂಗೆ ತುಂಬಾ ಜನಕ್ಕೆ ನವರಸಗಳ ಮಾಡಿ ತೋರಿಸ್ರಿ ಅಂದ್ರೆ ಭಾಳ ಒದ್ದಾಡ್ಬಿಡ್ತಾರೆ. ಏನ್ ಮಾಡ್ಬೇಕಂದ್ರೆ ಗೊತ್ತಾಗಲ್ಲ ಅವ್ರಿಗೆ. ನವರಸ ಅಂದ್ರೆ ಯಾವ ರಸ ಅಂತ ಕೇಳ್ತಾರೆ ಅವ್ರು. ಆ ಸ್ವಲ್ಪ ಸಮಸ್ಯೆ ಇದೆ ನಮ್ಗೆ. ಹಂಗಾಗಿ ಆ ಥರದ ನಟರುಗಳಿಗೆ ನಾನು ಏನ್ ಹೇಳೋದು ಅಂದ್ರೆ, ನಟನೆ ನೀವ್ ಏನ್ ನಿಮ್ ದೇಹಕ್ಕೆ ಟೈಮ್ ಕೊಡ್ತೀರಲ್ಲಪ್ಪ ಫಿಸಿಕಲಿ, ಅಷ್ಟೇ ನಟನೆಗೂ ಟೈಮ್ ಕೊಡ್ರಿ, ರಿಸರ್ಚ್ ಮಾಡ್ರಿ, ಕುತ್ಕೊಂಡು ಕೆಲಸ ಮಾಡ್ರಿ, ಅದಾಗ್ಬೇಕು ಅಂತ.